ಸರ್.
ಮತ್ತು ನಿಮಗೆ ಕಾನೂನು ಚೆನ್ನಾಗಿ ಗೊತ್ತಿರಬೇಕು, ಕೋರ್ಟುಗಳು ಚೆನ್ನಾಗಿ ತಿಳ್ಕೊಂಡಿರಬೇಕು, ಕೋರ್ಟು ವ್ಯವಹಾರಗಳು ತಿಳ್ಕೊಂಡಿರಬೇಕು. ಖಂಡಿತವಾಗ್ಲೂ ಒಬ್ಬ ಸರಳವಾದಂಥ ಒಬ್ಬ ನಾಗರಿಕ ಈ ದೇಶದಲ್ಲಿ ನೀವು ಒಂದು ಹೋರಾಟವನ್ನು ಮಾಡ್ಬೋದು.
ಎಸ್.
ನೀವು ತಿಳುವಳಿಕೆ ಇದ್ದರೆ ಮತ್ತು ಆ ಗಟ್ಸ್ ಇಟ್ಕೊಂಡ್ರೆ ಮಾಡ್ಬೋದು.
ಕರೆಕ್ಟ್.
ಅದನ್ನು ಭಾಳಷ್ಟು ಜನ ತೋರಿಸಿದ್ದಾರೆ ಕೂಡ.
Correct correct.
ಭಾಳಷ್ಟು ಜನ ಮಾಡಿ ತೋರಿಸಿದ್ದಾರೆ. ಈಗ ಕೆಲವರೆಲ್ಲ ಸಂಕಷ್ಟದಲ್ಲಿ ಸಿಕ್ಕಾಕೊಳ್ತಾರೆ ಈಗ. ಅದರಲ್ಲಿ ಅದ್ರ ಹಿಂದೆ ಕೆಲಸ ಮಾಡೋರೆಲ್ಲ ಸರಳವಾದಂತಹ ನಾಗರಿಕರೇ ಹೋರಾಟಗಾರರಾಗಿ ಕಾಣಿಸ್ಕೊಳ್ತಿರೋದು. ಯಾವುದೋ ಅವ್ರಿಗೆ ಈಕ್ವಲ್ ಆಗಿರುವಂಥ ಶಕ್ತಿಗಳು ಯಾರೂ ಇಲ್ಲ ಇಲ್ಲಿ.
ಹೌದು ಹೌದು. ಯಾರು ಇಲ್ಲ.
ಈಗ ಧರ್ಮಸ್ಥಳದ ಮಕ್ಕಳ ಪರವಾಗಿ ನಿಂತವರಾದ್ರೂ ಯಾರು ಎಲ್ಲ ತಳಮಟ್ಟದ ಹೋರಾಟಗಾರರೇ ಇವತ್ತು ನಿಂತದ್ದು.
ಕರೆಕ್ಟ್. ಹೋರಾಟಗಂಧ ಬಂದಂಥವರು ಗಟ್ಟಿದ್ದಾರೆ.
ಒಡನಾಡಿ ಥರದ್ದು ಭಾಳಷ್ಟು ಜನ ನಿಂತಿದ್ದಾರೆ.
Yes sir, S.
ಚಿತ್ರದುರ್ಗದ ಕೇಸ್ ಆಗ್ಬೋದು, ಆ ಸ್ಯಾಂಟ್ರೋ ರವಿ ಕೇಸ್ ಆಗ್ಬೋದು, ಇಂಥದ್ದನ್ನೆಲ್ಲ ನೋಡಿದಾಗ ಇದೆಲ್ಲ ಮಾಡ್ತಾ ಇರೋದೆಲ್ಲ ಯಾರು?
ಹ್ಞೂ ಹ್ಞೂ. ಕರೆಕ್ಟ್. ಹ್ಞೂ.
ಸರಳವಾಗಿದ್ದು ಸಿಕ್ಕಾಕೊಂಡಾಗ ಅವ್ರ ಜೊತೆಲಿ ನಿಂತವ್ರು ಯಾರು? ದೊಡ್ಡ ದೊಡ್ಡ ತಿಮಿಂಗಿಲಗಳು, ದೊಡ್ಡ ದೊಡ್ಡ ತಿಮಿಂಗಿಲಗಳು.
ದೊಡ್ಡ ದೊಡ್ಡವರು, ಹೌದೌದು. ಎಸ್.
ಇದು wrightnews.